ಪೂಜಾ ಊರ್ ಬಿಟ್ಬಿಟ್ಟು ಹೋಯ್ತಾವಳೆ.
ನೀನ್ ಇದೆಯಲ್ಲ,
ನಾವು ಅಡುಗೆ ಮಾಡ್ಕೊ ಬಿಡುಮ.
ನೀನ್ ಕೂಡಿ ಬಿಟ್ಬಿಟ್ಟು ಮಗ ನನ್
ನೀನ್ ಯಾರ ಮಗ?
ಕರೆಕ್ಟಾಗಿ ಹೇಳು.
ಇಬ್ರು ಕಡೆಗೆ ಹೇಳ್ತಾವನೆ ನಡಿಯೋನು.
ಕರೆಕ್ಟಾಗಿ ಹೇಳು. ಬರೀ ಬಕೆಟ್ ಒಂದು. ಅದ್ ಎಷ್ಟಲ್ಲಿ ಕೇಳಿಲ್ಲ, ಯಾಕೆ ಕಳ್ಸಕ್ ಇಷ್ಟ ಏನೋ ಇವನ್ಗೆ ನನ್ನ. ಹಾಯ್, ನೀವು ನೋಡ್ತಾ ಇದ್ದೀರಾ village ladies Cooking.
ಹಾಯ್, ನೀವು ನೋಡ್ತಾ ಇದ್ದೀರಾ village ladies cooking. ನಾನ್ ಪೂರ್ಣಿಮಾ.
ನಾನು ಪೂಜಾ.
ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಇವತ್ತಿನ ಸ್ಪೆಷಲ್ ಉಂಡೆ ಪಕೋಡ ಮಾಡ್ತಾ ಇದೀವಿ. ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಹೇಗ್ ಮಾಡ್ತೀವಿ ತೋರ್ಸ್ಕೊಡ್ತೀವಿ, ಬನ್ನಿ.
ಇವಾಗ ಉಂಡೆ ಪಕೋಡ ಮಾಡೋಕೆ ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ.
ನಾನು ಈರುಳ್ಳಿನ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ,
ಬಿಸಿ ನೀನು
ಉದ್ದಕ್ಕೆ ಹಚ್ಕೋತಾ ಇದ್ದೀನಿ. ಏನ್ ಮಾಡ್ತಾ ಇದ್ದೀ? ಹಾವು
ನಾವು ಮಾಡ್ಬಿಡ್ಬೇಕೀಗ. ಮೈದಾ ಹಿಟ್ಟು ತಕೊಬಿಟ್ಟು ಕಲ್ಸ್ಬಿಟ್ಟು ಅದಕ್ಕೆ ಕೂತವನೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂತ ಕಾಯ್ಕೊಂಡು.
ಬಿಸಿಲು ತಲೆ ಮೇಲೆ ಹೊತ್ಕೊ, ಕುತ್ಕೋ ಕುತ್ಕೊಂಡ್ ತಲೆ ಮೇಲೆ ಹಾಕು. ಯಾಕೆ ಅಂತ ಹೇಳು. ಓಹೋ, ನಿನಗೆ ಯಾಕೆ? ಪೂಜಾ ನನ್ಗೆ ಯಾಕೆ ಎರಡೆರಡು ಕೆಲಸ ಕೊಡ್ತೀಯಲ್ಲ ನೋಡಿ. ಫಸ್ಟ್ ಉದ್ದು ಕಚ್ಚು ಅಂದ್ಬಿಟ್ಲು, ಈಗ ಸಣ್ಣ ಕೊಡಿ ಅಂತವಳೆ. ಅಯ್ಯೋ ದಡ್ಡಿ,
ಉದ್ದು ಕಚ್ಬಿಟ್ಟು ಸಣ್ಣ ಕುಯ್ಯಿ ಅಂದೆ ನಾನು. ಇವಳೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರೋದು.
ಬದ್ಲಾಯಿಸ್ಬೇಡ ಬಣ್ಣವ.
ಏನೋ
ಏನ್ ಬೇಕು?
ಲೋಟ ಇಲ್ಲ, ನೀರು ಕುಡಿಯ.
ಅಲ್ಲದ ಹೋಗು.
ಲೋಟ ತರ್ಲಿಲ್ಲ.
ಬಿಸಿ ಬಂಡ್ಲಿ ಎತ್ಕೊಬಾವಾದ. ಯಾಕೆ ಸುಡ್ತು? ಯಾಕೆ ಸುಡ್ತು?
ಎತ್ಕೊಬರಾಗೋ
ಬಿಸ್ಲು ಕಾದಾಗಿದ್ದದೆ, ಎತ್ಕೊಬರಕು ಬೇಗ.
ಏನ್ ಕೊಟ್ಟರು
ಏನ್ ಕೊಟ್ಟರು?
ಇಲ್ಲಿ? ಬಟ್ಟೆ ಎತ್ಕೋಗು, ಇಲ್ಲಿ ಬಟ್ಟೆ ಎತ್ಕೋಗು. ಉಂಡೆ ಪಕೋಡ ಮಾಡೋಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂತ ಹೇಳ್ತಾ ಇದ್ವಿ, ನೋಡ್ಕೊಳ್ಳಿ.
ಕರಿಬೇವು, ಕಡಲೆ ಬೀಜನ ಈ ತರ ಕೆಚ್ಕೊಂಡಿದೀವಿ. ಮತ್ತೆ ಹಸಿಮೆಣಸಿನ್ಕಾಯಿ, 2 ಕಪ್ ಚಿರೋಟಿ ರವೆ, 2 ಕಪ್ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, 3/4 ಕೆಜಿ ಈರುಳ್ಳಿ.
ಉಂಡೆ ಪಕೋಡ ಮಾಡ್ಕೊಳ್ಳೋದಕ್ಕೆ ಇವಾಗ ಕಲ್ಸ್ಕೊತಾ ಇದೀವಿ. ಮೊದಲು ಈರುಳ್ಳಿ ಹಾಕ್ತಾ ಇದೀವಿ. ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ.
2 ಕಪ್ ಮೈದಾ ಹಾಕ್ತಾ ಇದ್ದೀನಿ.
ಈರುಳ್ಳಿಗೆಲ್ಲ ಮೇಕಪ್ ಮಾಡವ ಬೇಗ. ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಚಚ್ಕೊಂಡಿರೋ ಕಡಲೆ ಬೀಜದ ಪುಡಿ ಹಾಕ್ತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಎರಡು ನಾಲ್ಕು ನಾಲ್ಕು ಪೀಸ್ ಆಗೋ ಥರ ಇದು ಮಾಡ್ಕೊಳ್ಳಿ ಕಡಲೆ ಬೀಜನ. ರವೆ ಹಾಕ್ತಾ ಇದ್ದೀನಿ.
ನೋಡಿ, ಇದಕ್ಕೆ ನೀರೇನು ಹಾಕೊಂಡಿಲ್ಲ, ಬರೀ ಈರುಳ್ಳಿಲಿರುವಂತ ತ್ಯಾವದಂಶದಲ್ಲೇ ಕಲಿಸ್ತಾ ಇದ್ದೀನಿ.
ಕರ್ಬೇವನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಕೈಯಲ್ಲೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ತಾ ಇದ್ದೀನಿ.
ಈ ಥರ ನೀಟಾಗಿ ಕಲ್ಸ್ಕೋಬೇಕು.
ಸ್ವಲ್ಪ ನೀರು ಚಿಮ್ಕಿಸ್ತಾ ಇದ್ದೀನಿ.
ಇದಕ್ಕೆ ಇಷ್ಟೊತ್ವರೆಗೂ ನೀರು ಹಾಕ್ಲಿಲ್ಲ, ಇವಾಗ ಮಾತ್ರ ಸ್ವಲ್ಪ ನೀರು ಚುಮ್ಕಿಸ್ಕೊತಾ ಇದೀವಿ. ತೆಳ್ಳೆ ಮಾಡ್ಕೋಬೇಡಿ,
ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೋಬೇಕು.
ಯಾಕೆಂದ್ರೆ ಈರುಳ್ಳಿಲೂ ನೀರಿನ ಅಂಶ ಬಿಟ್ಕೊಡ್ಲುತ್ತೆ. ಫಸ್ಟೇ ತೆಳ್ಳೆ ಕಲ್ಸ್ಬಿಟ್ರೆ ಆಮೇಲೆ ಚೆನ್ನಾಗಿ ಬರಲ್ತದು. ಚೆನ್ನಾಗಿ ಈ ಥರ ಈರುಳ್ಳಿ ಎಲ್ಲ ಪ್ರೆಸ್ ಮಾಡಿದ್ರೆ ಅದರಲ್ಲಿ ಇರೋ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ,
ಸಾಕೆ ನೋಡು ನೀರು.
ಇನ್ನೊಂದು ಸ್ವಲ್ಪ ಹಾಕು ಲೈಟಾಗಿ.
ಎಣ್ಣೆ ಹಾಕ್ತಾ ಇದ್ದೀನಿ.
ಎಣ್ಣೆ ಕಾದಿದೆ, ಇವಾಗ ಹಿಟ್ಟು ಹಾಕ್ತಾ ಇದ್ದೀನಿ ಎಣ್ಣೆಗೆ. ನೋಡಿ, ಈ ಥರ ಉಂಡೆ ಕಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಚ್ಕೊಂಡು
ನೋಡಿ, ಮೊದಲನೇ ಒಬ್ಬನೇ ಇವಾಗ ಅರ್ಧ ಬೇಯಿಸ್ಕೊಂಡಿದ್ದೀನಿ. ಇದನ್ನ ಇನ್ನೊಂದ್ ಸ್ವಲ್ಪ ಆಮೇಲಿಂದ ಬೇಯಿಸ್ಕೋಬೇಕು ತಿರ್ಗಿ ಎರಡನೇ ಸಲ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಇದನ್ನೇನಾದ್ರೂ ತಿಂದ್ರೆ ನೀವು ಹಂಗೆ ಕರ್ಗೋಯ್ತೀರಿ ನೋಡಿ. ಎತ್ಕೋತಾ ಇದ್ದೀನಿ. ಇದನ್ನ ಇನ್ನೊಂದ್ಸಲ ಬೇಯಿಸ್ಕೋಬೇಕು ಎರಡನೇ ಸಲ. ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ಕೋತೀನಿ ಇನ್ನೊಂದ್ಸಲ. ಹಾಫ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ ಇಷ್ಟುನು. ಮಳೇಲಿ
ಉಂಡೆ ಪಕೋಡ ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದೀವಿ. ರಿಸಿ ನಮ್ಗಿನ್ ಮುಂಚೆನೆ ತಗ ತಿಂತಾನೆ. ರಿಸಿ ಹೆಂಗಿದದು?
ಬಿಸಿ ಹೆಂಗಿದದು
ಅದು ಕೇಳು ಹೆಂಗಿದದು?
ಅವ್ರಿಗೆ ಹೇಳು. ಸೂಪರ್ ಅಂತೆ. ಮಳೆನೂ ಹುಯ್ತಾ ಇದೆ, ಜೊತೆಗೆ ಬಿಸಿ ಬಿಸಿ ಪಕೋಡ ತಿಂತಾ ಇದೀವಿ.
ಕರುಮ್ ಕರುಮ್ ಅಂತವ್ರೆ. ಹೆಂಗೆ ನೋಡಿ, ಕರೆಕ್ಟಾಗಿ ಒಳಗೂ ಬಂದದೆ ಕ್ರಿಸ್ಪಿಯಾಗೆ.
ನೋಡು, ಒಂದ್ ಲೋಟ ನೆಡ್ಸ್ಬೋದು ನಾವೇ.
ಬರೀ ಅದ್ರಲ್ಲೇ ಇರ್ತಾಳೆ ಇವಳು.
ನೀನ್ ಮಾಡುವಲ್ಲ, ಎಷ್ಟು ಸಖತ್ತಾಗ ಐತಾವಲ್ಲ.
ನಾವ್ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಅಂತೂ ಸಖತ್ತಾಗದೆ. ಸೇಮ್ ಮದ್ವೆ ಮನೇಲಿ ಕೊಡ್ತಾರಲ್ಲ ಅದೇ ತರ ಐತೆ ಟೇಸ್ಟು.
ಕಡಿಮೆ ಬಜೆಟ್ ಅಲ್ಲಿ ಬೇಗ ಬೇಗ ಮಾಡ್ಕೋಬಹುದು ಈ ರೆಸಿಪಿನ. ಮಳೆ ಬಂದಾಗಂತೂ ಈ ರೆಸಿಪಿನ ಬೇಗ ಮಾಡ್ಕೋಬಹುದು. ನೀವು ಒಂದ್ಸಲ ಟ್ರೈ ಮಾಡಿ, ಸಖತ್ತಾಗಿ ಬಂದಿದೆ.
ಮಳೆ ಹುಯ್ತದೆ ನೋಡಿ ಸೈಡಲ್ಲಿ. ಒಳ್ಳೆ
ಆ ಕರ್ಬೇವು ಹಾಕಿದೀವಲ್ಲ, ಅದ್ರ ಟೇಸ್ಟ್ ಅಂತೂ ಸೂಪರ್.
ನೋಡಿ ಎಷ್ಟು ನೀಟಾಗಿ ಒಳಗೂ ಬೆಂದೈತೆ.
ಈರುಳ್ಳಿ ಕರಿಬೇವು ಎಲ್ಲ ನೀಟಾಗಿ ಚೆನ್ನಾಗಿ ಬಂದೈತೆ ನೋಡಿ.
ಕಲಂ ಕಲಂ ಅಂತೆಲ್ಲ ಬಾಯಿ ನಿಂತ್ರೆ ಉಪ್ಸಾರುಗಳಿಗೆ, ಚಿತ್ರಾನ್ನ, ಪುಳಿಯೋಗರೆ ಅಂತವಕ್ಕೆಲ್ಲ ಕಾಂಬಿನೇಷನ್ ಆಗಿ ಸಖತ್ತಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ.
ನೋಡಿ ಓಪನ್ ಮಾಡ್ತಾ ಇದ್ದೀನಿ. ಕಡಲೆ ಬೀಜ ನೋಡಿ ಎಷ್ಟು ಚೆನ್ನಾಗಿ ಕಚ್ಕೊಂಡೈತೆ, ಅದನ್ನು ಕ್ರಿಸ್ಪಿಯಾಗೈತೆ.
ಒಂದ್ಸಲ ಟ್ರೈ ಮಾಡಿ ಹೆಂಗ್ ಬಂತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಬಾಯ್. ಪೂರ್ಣಿ ಮೇಯ್ತ ಬಿದ್ದವಳೆ.
ಬಾಯ್. ಚೆನ್ನಾಗವೆ.